ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ ಬೆಳಗಿನ ಎಲ್ಲ ಕೆಲಸಗಳನ್ನು ಮುಗಿಸಿದ್ದೀನಿ. ಇವತ್ತು ಸ್ವಲ್ಪ ಲೇಟನೇ ಎಲ್ಲ ಕೆಲಸಗಳು ಮುಗ್ದಿರೋದು. ಈಗಾಗಲೇ 7:30 ಆಗಿದೆ. ಯಾಕಂದರೆ ಮನೆಯಲ್ಲಿ ನನ್ನ ಮಗಳು ಕೂಡ ಇರಲಿಲ್ಲ, ನಮ್ಮ ಅಮ್ಮನ ಮನೆಗೆ ಹೋಗಿದ್ಲು. ಅವಳು ಕೂಡ ಇವಾಗ ಬರ್ತಾಳೆ, 10 ಗಂಟೆ ಮೇಲೆ ಬರ್ತಾಳೆ. ಅದಕ್ಕೆ ನಾನು ತಿಂಡಿ ಮಾಡ್ತಾಯಿಲ್ಲ, ತಿಂಡಿ ಎಲ್ಲ ಅಮ್ಮನ ಮನೆಯದೇ ಆಗುತ್ತೆ. ಅದಕ್ಕೆ ಡೈರೆಕ್ಟಾಗೇ ಇವತ್ತು ಅನ್ನ ಸಾಂಬಾರನ್ನ ಈಗಲೇ ಮಾಡಿಬಿಡೋಣ ಅಂತ. ಮಧ್ಯಾಹ್ನ ಮೇಲೆ ಬೇರೆ ಬೇರೆ ಕೆಲಸಗಳಿದೆ ನನಗೆ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಹೊಸದಾಗಿ, ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ, ಲೈಕ್ ಕೊಡಿ. ಒಂದು ಲೈಕು ಮತ್ತು ಸಬ್ಸ್ಕ್ರೈಬು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಅಷ್ಟೇ ಅಲ್ಲ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಬನ್ನಿ, ಇವತ್ತು ಈಗ ಬೆಳಗ್ಗೆ ನಾನು ಎಲ್ಲ ಕೆಲಸ ಮುಗಿಸಿ, ಸ್ನಾನ ಆಗಿ ನಾ ಎಲ್ಲ ಮುಗಿಸಿ ಎಲ್ಲ ಆಗಿದೆ. ಒಂದು ಬಾದಾಮಿ ಹಾಲನ್ನು ಮಾಡಿಕೊಂಡು ಕುಡಿತೀನಿ ಫಸ್ಟು. ಆಮೇಲಿಂದ ಬೇಳೆಯನ್ನು ಬೇಯಿಸಿ ಇವತ್ತು ಆಂಧ್ರ ಸ್ಟೈಲಲ್ಲಿ ಪಪ್ಪು ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಬನ್ನಿ ಮಾಡೋಣ. ನೋಡಿ, ಅರ್ಜೆಂಟಾಗಿ ಈ ಥರ ಮಾಡ್ಕೊಳ್ಬೋದು. ಬಾದಾಮಿ ಮತ್ತು ಸಕ್ಕರೆಯನ್ನು ಪುಡಿ ಮಾಡಿಕೊಂಡು ಹಾಲಿಗೆ ಹಾಕಿ ಕುದಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ಬಾದಾಮಿ ಅಲ್ಲಿ ತೋರಿಸಿದ್ದೀನಿ ನಾನು. ನೋಡಿ, ಇನ್ಸ್ಟೆಂಟಾಗಿ ಈ ಥರ ಮಾಡ್ಕೊಂಬಿಡಿ. ಹೊರಗಡೆಯಿಂದ ತರುವಂಥ ಅವಶ್ಯಕತೆ ಇರಲ್ಲ, ಪ್ಯಾಕೆಟಲ್ಲಿ ಮಾಡಿ ಇಟ್ಟಿರ್ತಾರಲ್ಲ ಅದನ್ನೆಲ್ಲ. ನೋಡಿ, ಇವಾಗ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಅವರು ಎಲ್ಲ ಬರ್ತಾರಲ್ಲ, ಎಲ್ಲ ಅವ್ರಿಗೂ ಕುಡಿಯೋದಕ್ಕಾಗುತ್ತೆ. ಪ್ಯಾಕೆಟಲ್ಲಿ ಇರೋವಂಥ ಬಾದಾಮಿ ಪುಡಿಯೆಲ್ಲ ತಂದ್ಕೋಬೇಡಿ, ಮನೇಲೇ ಈ ರೀತಿ ಮಾಡ್ಕೊಳ್ಳಿ, ಒಳ್ಳೆಯದು. ಯಾವುದೇ ರೀತಿಯ ಒಂದು ಕೆಮಿಕಲ್ಸು, ಫ್ರೀಝರ್ ಅಂತ ಏನಿರುತ್ತೆ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟಿರ್ತಾರೆ ಅವರು, ಒಳ್ಳೆಯದಲ್ಲ ಅದು ಆರೋಗ್ಯಕ್ಕೆ. ಎಷ್ಟೊಂದು ದಿನ ಪ್ಯಾಕೆಟಲ್ಲಿರಬೇಕಲ್ಲ, ಅವರು ಅದೆಲ್ಲ ಯೂಸ್ ಮಾಡ್ದೇ ಪ್ಯಾಕೆಟ್ನ ಮಾರೋದಕ್ಕೆ ಆಗಲ್ಲ. ಮನೇಲೇ ಈ ಥರ ಮಾಡಿ ತುಂಬಿಟ್ಕೊಂಡ್ರೆ ನಾವು ಬೇಕು ಅಂದಾಗ ಹಾಕ್ಕೊಂಡು ಹಾಲ್ಗೆ ಹಾಕ್ಕೊಂಡು ಕುಡಿಬೋದು. ನೋಡಿ, ಸಕ್ಕರೆನೂ ಹಾಕಿರೋದ್ರಿಂದ ಈಗ ಸಕ್ಕರೆ ಇನ್ನೊಂದು ಸಲ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಇದು ಕುದೀಲಿ, ಅಲ್ಲಿವರೆಗೂ ನಾನು ಬೇಳೆಗಿಡ್ತೀನಿ. ನೋಡಿ, ಸ್ವಲ್ಪ ಮಸೂರು ದಾಲನ್ನು ತೊಗೊಂಡಿದ್ದೀನಿ. ತುಂಬ ಒಳ್ಳೆಯದು, ತುಂಬ ಪ್ರೋಟೀನ್ ಇರೋದ್ರಿಂದ ಇದನ್ನು ನಾನು ಬೇರೆ ಬೇಳೆ ಜೊತೆಗೆ ಒಂದೆರಡು ಸ್ಪೂನಷ್ಟು ಬೆರೆಸ್ಕೊಂಡು ಮಾಡ್ತೀನಿ ಸಾಂಬಾರು ಮಾಡಬೇಕಾದ್ರೆ. ಇವಾಗ ಬೇರೆ ಬೇಳೆನೂ ಹಾಕೋಣ ಇದಕ್ಕೆ.
ನೋಡಿ, ಇವಾಗ ತೊಗರಿಬೇಳೆ ಕೂಡ ತಗೊಂಡಿದ್ದೀನಿ. ಈ ಎರಡು ಬೇಳೆಗಳನ್ನು ನಾನು ತೊಳೆದು ಈಗ ಬೇಯೋದಕ್ಕೆ ಇಡ್ತೀನಿ. ನೋಡಿ, ಬೇಳೆನ ಈ ಥರ ಚೆನ್ನಾಗಿ 2 ಸಲ 3 ಸಲ ತೊಳಿಬೇಕು. ಏಕೆಂದರೆ ಬೇಳೆ ಒಳಗಡೆ ತುಂಬಾ ಧೂಳಿರೋದ್ರಿಂದ. ನೋಡಿ, ಈ ಎರಡೂ ಬೇಳೆಗಳನ್ನು ನಾನು ಹಾಕಿ ಸಾಂಬಾರನ್ನು ಮಾಡ್ತೀನಿ. ಇವಾಗ ನೋಡಿ, ಕುಕ್ಕರ್ಗೆ ಈ ಬೇಳೆಗಳನ್ನು ನಾನು ಸೇರಿಸ್ಕೊಳ್ತೀನಿ. ನಾನು ಇದಕ್ಕೆ ಇವಾಗ ಏನೂ ಹಾಕ್ತಾಯಿಲ್ಲ. ಫಸ್ಟು ಬೇಳೆನ ಬೇಯಿಸ್ಕೊಂಬಿಡೋಣ ಚೆನ್ನಾಗಿ. ನೋಡಿ, ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಮಾತ್ರ ಹಾಕ್ಕೊಳ್ತೀನಿ. ಅರ್ಶಿನದ ಪುಡಿ ಮತ್ತು ಸ್ವಲ್ಪ ಎಣ್ಣೆಯನ್ನು ಅದಕ್ಕೆ ಸೇರಿಸೋಣ. ಸಾಕು, ಒಂದು ಸ್ಪೂನ್ ಎಣ್ಣೆಯನ್ನು ಇದಕ್ಕೆ ಸೇರಿಸಿದರೆ ಸಾಕು. ಬೇಳೆ ಚೆನ್ನಾಗಿ ಬೆಂದ್ಕೊಳ್ಳಿ ಮೊದಲು. ಬಾದಾಮಿ ಹಾಲು ನೋಡಿ ರೆಡಿಯಾಗಿದೆ. ಈಗ ನಾನು ಒಂದು ಗ್ಲಾಸ್ಗೆ ಹಾಕ್ಕೊಳ್ತೀನಿ. ಎಷ್ಟು ಬೇಕಷ್ಟು ಹಾಕ್ಕೊಳ್ಳೋಣ. ಈ ಥರ ಮಾಡಿ ಕುಡಿಯೋದ್ರಿಂದ ತುಂಬಾ ಇದರಿಂದ ಬೆನಿಫಿಟ್ ಇದೆ. ಯಾವುದೇ ಕೆಮಿಕಲ್ಸ್ ಮಿಕ್ಸ್ ಆಗಿರಲ್ಲ ಹೊರಗಡೆಯಿಂದ ತಂದಿದ್ರಲ್ಲಿ. ಪ್ರತಿದಿನ ಈ ಥರ ಬಾದಾಮಿಯನ್ನು ಬಳಸೋದ್ರಿಂದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ಮೂಳೆಗಳೆಲ್ಲ ಗಟ್ಟಿಯಾಗುತ್ತೆ. ಏಕೆಂದರೆ ವಿಟಮಿನ್ ಇ ಇರೋದ್ರಿಂದ ನಮ್ಮ ಚರ್ಮಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಪಪ್ಪು ಸಾಂಬಾರು ಮಾಡೋದಕ್ಕೆ ನಾನು ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮೂರಷ್ಟು. ನಿಮ್ಮ ಮನೆಗೆ ಎಷ್ಟು ಬೇಕಷ್ಟು ತೊಗೊಳ್ಳಿ. ಟೊಮೆಟೊ ತೊಗೊಂಡಿದ್ದೀನಿ, ಹಾಗೂ ಕೊತ್ತಂಬರಿ ಸೊಪ್ಪನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈಗಲೇ. ಮತ್ತು ಮೆಣಸಿನ್ಕಾಯಿಗಳನ್ನ, ಹಸಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಸಿ ಮೆಣಸಿನ್ಕಾಯಿ ತಿನ್ನಲ್ಲ ಅಂತ ಹೇಳಿದವರು ಒಣಮೆಣಸಿನ್ಕಾಯಿನೇ ಹಾಕ್ಕೊಳ್ಬೋದು. ಇವಾಗ ನಾನು ಇದನ್ನೆಲ್ಲ ತೊಳ್ಕೊಂಡು ಹೆಚ್ಕೊಳ್ತೀನಿ.
ನೋಡಿ, ಬೇಳೆ ಬೆಂದು ರೆಡಿಯಾಗಿದೆ. ಇವಾಗ ಎಲ್ಲನೂ ಒಟ್ಟಿಗೆ ಹಾಕಿ ಬೇಯಿಸ್ಕೊಳ್ಬೋದು, ಆದರೆ ಒಂದೊಂದು ಸಲ ಬೇಳೆಗಳು ಚೆನ್ನಾಗಿ ಬೆಂದಿರಲ್ಲ, ಅದಕ್ಕೆ ನಾನು ಈ ರೀತಿ ಮಾಡ್ತೀನಿ. ಇವಾಗ ಇದಕ್ಕೆ ಟೊಮೆಟೊನ ಹಾಕ್ಕೊಳ್ತೀನಿ. ಇವಾಗ ನೋಡಿ, ಹಸಿಮೆಣಸಿನ್ಕಾಯನ್ನು ಹಾಕ್ಕೊಳ್ತೀನಿ. ನಾನು ಚಿಕ್ಕದಾಗೆ ಕಟ್ ಮಾಡಿದ್ದೀನಿ. ನೀವು ಮಧ್ಯಕ್ಕೆ ಬೇಕಾದರೂ ಸೀಳ್ಬಿಟ್ಟು ಹಾಕ್ಕೊಳ್ಬೋದು, ಮಧ್ಯಕ್ಕೆ ಎರಡು ಭಾಗ ಮಾಡ್ಕೊಂಡು ಹಾಕ್ಕೊಳ್ಬೋದು. ಅದು ತುಂಬ ಖಾರ ಬಿಟ್ಕೊಡುತ್ತೆ ಅಂತ ಹೇಳಿ ನಾನು ಈ ಥರ ಮಾಡ್ತೀನಿ. ಇದಕ್ಕೆ ನಾನು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ. ಒಗ್ಗರಣೆನ ಕೊನೆಯಲ್ಲಿ ಮಾಡಬೇಕು, ಈಗಲೇ ಮಾಡೋದೇನು ಬೇಡ. ಈಗ ನೋಡಿ, ಉಪ್ಪನ್ನು ಸೇರಿಸ್ಕೊಳ್ತೀನಿ. ಇಷ್ಟು ಉಪ್ಪು ಬೇಕಾಗುತ್ತೆ. ಇವಾಗ ಮತ್ತೆ ಇನ್ನೊಂದು ಸಲ ಕೂಗ್ಸಕ್ಕಿಡ್ತೀನಿ. ಚೆನ್ನಾಗಿ ಇದೆಲ್ಲ ಹಾಕಿರೋದೆಲ್ಲ ಬೆಂದ್ಕೊಂಡು ಖಾರ, ಉಪ್ಪು, ಖಾರ, ಹುಳಿ ಎಲ್ಲ ಬಿಟ್ಕೊಳ್ಳುತ್ತೆ. ಆಮೇಲಿಂದ ಇದನ್ನು ಒಗ್ಗರಣೆ ಮಾಡೋಣ. ನಿಮಗೆ ಇನ್ನೂ ಸ್ವಲ್ಪ ನೀರು ಬೇಕು ಅಂದರೆ ನೋಡಿಕೊಂಡು ಹಾಕ್ಕೊಳ್ಳಿ. ಎಷ್ಟು ಬೇಕಷ್ಟು ನೀರನ್ನು ನಾವು ಇದಕ್ಕೆ ಸೇರಿಸ್ಕೊಳ್ಬೋದು. ಬೆಂದಮೇಲೆ ಸ್ವಲ್ಪ ನೀರು ಕಡಿಮೆ ಆಗುತ್ತೆ. ನೋಡಿ, ಬೇಳೆ ಆಲ್ರೆಡಿ ಬೆಂದೋಗಿದೆ. ಈ ಥರ ಬೆಂದಿರಬೇಕು. ಬೇಳೆ ಬೇಳೆ ಸಿಕ್ಕಿದ್ರೆ ಇದು ಪಪ್ಪು ಸಾಂಬಾರು ಚೆನ್ನಾಗಿರಲ್ಲ. ನೋಡಿ, ಎಲ್ಲ ಬೆಂದ್ಕೊಂಡಿದೆ ಚೆನ್ನಾಗಿ. ಇವಾಗ ನಾನು ಇದನ್ನು ಬೇರೆ ಒಂದಕ್ಕೆ ಬಗ್ಸ್ಕೊಂಡು ಒಗ್ಗರಣೆನ ಮಾಡ್ಕೊಳ್ತೀನಿ. ಚೆನ್ನಾಗಿ ಬೆಂದಿದೆ ನೋಡಿ. ಹೀಗಿದ್ರೆ ತುಂಬ ಟೇಸ್ಟಾಗಿರುತ್ತೆ. ತುಂಬಾ ಗಮ್ ಅಂತ ಇದೆ. ಒಗ್ಗರಣೆಯನ್ನೇ ಹಾಕೋದು ಬೇಡ, ಅಷ್ಟು ಗಮ್ ಅಂತ ಇದೆ. ನೋಡಿ, ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ಇವಾಗ ಅನ್ನ ಕೂಡ ರೆಡಿ ಆಗುತ್ತೆ. ಸಾಂಬಾರಿಗೆ ಒಂದು ಒಗ್ಗರಣೆ ಹಾಕ್ಕೊಂಡು ಅನ್ನ ಇವಾಗ ಅಕ್ಕಿ ಕುಕ್ಕರ್ಗೆ ಹೋಗಿದ್ರೆ ಅನ್ನ ರೆಡಿ, ಅಡುಗೆ ಕೂಡ ರೆಡಿ ಆಗುತ್ತೆ. ಇದೇನು ಎಲ್ಲ ಬರ್ತಾರೆ, ಎಲ್ಲ ಊಟಕ್ಕೇ ಬರ್ತಾರೆ ಇವಾಗ. ತಿಂಡಿ ಎಲ್ಲ ಅಮ್ಮನ ಮನೆಯಲ್ಲೇ ಅವರೆಲ್ಲ ಮಾಡ್ಕೊಂಡಿರೋದ್ರಿಂದ ನನಗೆ ತಿಂಡಿ ಮಾಡೋ ಒಂದು ಕಷ್ಟ ಇಲ್ಲ ಇವತ್ತು. ನೋಡಿ, ಅನ್ನ ರೆಡಿ ಆಗ್ತಾಯಿದೆ, ಸಾಂಬಾರು ರೆಡಿ ಆಯಿತು, ಎಲ್ಲ ರೆಡಿ ಆಯಿತು. ನೋಡಿ, ಇವತ್ತು ತಿಂಡಿ ಮಾಡುವಂತಹ ಒಂದು ಕೆಲಸ ನನಗೆ ತಪ್ಪಿದೆ. ಯಾಕಂದರೆ ಅವರೆಲ್ಲ ಅಲ್ಲೇ ಊಟ ತಿಂಡಿ ತಿನ್ಕೊಂಡು ಬರೋದ್ರಿಂದ ನಾನು ಎಲ್ಲೂ ಹೋಗಲಿಲ್ಲ. ನನ್ನ ಮನೆ ಹತ್ರ ಬಿಟ್ಟು ಎಲ್ಲಾದರೂ ಹೋಗ್ಬೇಕಂದ್ರೇ ಕಷ್ಟ ನನಗೆ. ಮನೆ ಬಿಟ್ಟು ಹೋಗೋದಕ್ಕೇ ನನಗೆ ಒಂಥರ ಕಷ್ಟ ಆಗುತ್ತೆ. ಮನೆಯಲ್ಲೇ ಇರಬೇಕು ನಾನು. ಮನೇಲಿದ್ದರೆ ನನಗೆ ಎಲ್ಲ ಕೆಲಸಗಳು ನಡೆಯುತ್ತೆ. ಯೂಟ್ಯೂಬ್ ಕೆಲಸ ಎಲ್ಲ ಹೊರಗಡೆ ಹೋದ್ರಂತೂ ಆಗೋದೇ ಇಲ್ಲ ಮಾಡ್ಕೊಳ್ಳೋದಕ್ಕೆ ನನಗೆ.
ಯಾಕೆಂದರೆ ಡಿಸ್ಟರ್ಬೆನ್ಸು ತುಂಬ ಇರುತ್ತೆ, ಟಿವಿಗಳು ಹಾಕಿರ್ತಾರೆ ಇರ್ಬೋದು, ಎಲ್ಲ ರೀತಿಯಿಂದ ಡಿಸ್ಟರ್ಬೆನ್ಸ್ ಆಗಿಬಿಡುತ್ತೆ ನನಗೆ. ಅದಕ್ಕೆ ಮನೆಯಲ್ಲೇ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಹೊರಗಡೆ ಎಲ್ಲ ಟ್ರಾವೆಲಿಂಗಲ್ಲಿ ಏನಾಗಲ್ಲ, ಅಲ್ಲೂ ಕೂಡ ವೀಡಿಯೋಗಳು ಮಾಡೋದಕ್ಕೆ. ಇವತ್ತು ಮಧ್ಯಾಹ್ನ ಬೇರೆ ಹೊರಗಡೆ ಸಿಟಿಗೆ ಹೋಗಬೇಕಾಗಿರೋದ್ರಿಂದ ಇವತ್ತೆಲ್ಲ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಧ್ಯಾಹ್ನ 12:30 ಅಷ್ಟೊತ್ತಿಗೆ ಸಿಟಿ ಕೆಲಸಕ್ಕೆ ಹೋಗಬೇಕು. ಆಯ್ತು, ಇವಾಗ ಅನ್ನೆಲ್ಲ ಕೂಗಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಒಗ್ಗರಣೆ ಹಾಕಬೇಕಾದ್ರೆ. ನೋಡಿ, ಒಗ್ಗರಣೆಗೆ ನಾನು ಒಂದು ಚಿಕ್ಕದು ಒಂದು ಸೌಟನ್ನು ಇಟ್ಕೊಂಡಿದ್ದೀನಿ. ಒಗ್ಗರಣೆದಿಲ್ಲ, ತರಬೇಕು, ಹಳೇದಾಗ್ಬಿಟ್ಟಿತ್ತು, ಅದನ್ನು ಬಳಸ್ತಾ ಇಲ್ಲ ನಾನು ಇವಾಗ. ಸಾಸಿವೆ ಮತ್ತು ಜೀರಿಗೆನ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಬರೀ ನೀವು ತುಪ್ಪ ಬೇಕಾದರೂ ಕೂಡ ಹಾಕ್ಕೊಳ್ಬೋದು. ನಾನಿವತ್ತು ಎಣ್ಣೆನಲ್ಲೇ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ನೋಡಿ, ಅದು ಕೂಡ ಹಾಕ್ಕೊಳ್ತೀನಿ ನಾನು. ಒಂದೇ ಒಂದು ಹಾಕಿದ್ದೀನಿ, ಅಲ್ಲೇ ಖಾರ ಆಗಿರೋದ್ರಿಂದ ಸಾಂಬಾರು ಇವಾಗ ಸ್ವಲ್ಪ ಖಾರ ಇದೆ, ಇಷ್ಟ ಆಗುತ್ತೆ ಎಲ್ರಿಗೂ. ನನಗೆ ಸ್ವಲ್ಪ ಖಾರ ಕಡಿಮೆ ಇರಬೇಕು, ತುಂಬ ಕಡಿಮೆ ಮಾಡ್ತೀನಿ. ಮೊದಲು ತುಂಬ ಖಾರ ಅಂದರೆ ತುಂಬಾ ಇಷ್ಟ ನನಗೆ, ಖಾರ ತಿಂತಾಯಿದ್ದೆ. ಆದರೆ ಇವಾಗ ಸ್ವಲ್ಪ ಖಾರ ಕಡಿಮೆ ಇರಲಿ, ಬೇಡ ಅಂತೇಳಿ ಕಡಿಮೆನೇ ತಿನ್ನೋದು. ನೋಡಿ, ಇವಾಗ ರೆಡಿ ಆಯಿತು. ನಾವು ಸಾಂಬಾರಿಗೆ ಇದನ್ನು ಹಾಕ್ಕೊಳ್ಳೋಣ. ನೋಡಿ, ದಾಲ್ ಪಪ್ಪು ಸಾಂಬಾರು ರೆಡಿ ಆಯಿತು. ಆಂಧ್ರದಲ್ಲಿ ತುಂಬ ಮಾಡ್ತಾರಂತೆ, ಆದರೆ ನಾನು ಹೆಸರು ಬೇಳೆನಲ್ಲಿ ಜಾಸ್ತಿ ಮಾಡ್ತೀವಿ, ಅದನ್ನು ತೊವೆ ಅಂತ ಹೇಳ್ತೀನಿ ನಾನು. ಸ್ವಲ್ಪ ಪಾತ್ರೆಗಳೆಲ್ಲ ತೊಳೆದಿಟ್ಕೊಂಡಿದ್ದೆ, ಎಲ್ಲನೂ ಎತ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೋಡಿ, ಇಷ್ಟು ಪಾತ್ರೆಗಳಿತ್ತು, ಇನ್ನೊಂದು ಸ್ವಲ್ಪ ಒಳಗಡೆ ಇಟ್ಟಿದ್ದೀನಿ. ಅದೆಲ್ಲ ತಿಂಡಿ ಊಟ ಎಲ್ಲ ಆದಮೇಲೆ ತೊಳ್ಕೊಳ್ಳೋಣ ಅಂತ. ಅಷ್ಟು ಮಾತ್ರನೇ ಉಳ್ಕೊಂಡಿರೋದು, ಬೆಳಗ್ಗೆ ಎಲ್ಲ ತೊಳೆದಿಟ್ಬಿಟ್ಟೆ ಅಷ್ಟೊತ್ತಿಗೆ. ಅನ್ನ ಎಲ್ಲ ರೆಡಿಯಾಗಿದೆ. ಇವಾಗ ನಾನು ತಟ್ಟೆಗೆ ಬಡಿಸ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಇದಕ್ಕೆ ಸಾರು ಕೂಡ ಹಾಕ್ಕೊಳ್ಳೋಣ.
ನಮ್ದು ಅಡುಗೆ ಮನೆ ತುಂಬಾ ಚಿಕ್ಕದು ಅಂದರೆ ತುಂಬಾ ಚಿಕ್ಕದು. ನೋಡಿ, ಖಾರದ ಪುಡಿ ಸಾಂಬಾರನ್ನು ಪ್ರತಿದಿನ ಮಾಡಿ ನಾವು ಊಟ ಮಾಡ್ತಾ ಇರ್ತೀವಿ, ಬೇಜಾರಾಗಿರುತ್ತೆ. ಆವಾಗ ನಾವು ಈ ರೀತಿ ಒಂದು ಸಾಂಬಾರುಗಳನ್ನು ಮಾಡಿ ನಾವು ಊಟ ಮಾಡಿದ್ರೆ ತುಂಬ ಟೇಸ್ಟ್ ಅನಿಸುತ್ತೆ. ಇದು ಮಾಡೋದು ಮತ್ತು ಟೊಮೆಟೊ, ಬರೀ ಟೊಮೆಟೊನ ಉಪಯೋಗಿಸ್ಕೊಂಡು ಮಾಡುವಂಥ ಸಾಂಬಾರು ಇರ್ಬೋದು, ಇದೆಲ್ಲನೂ ತುಂಬಾ ಇಷ್ಟ ಆಗುತ್ತೆ. ಖಾರದ ಪುಡಿ ಹಾಕೋ ಹಂಗಿಲ್ಲ ಇದಕ್ಕೆ, ಬರೀ ಮೆಣಸಿನ್ಕಾಯಿ ಹಾಕಿರೋದು. ಹಸಿ ಮೆಣಸಿನ್ಕಾಯಿ ಯಾರಿಗಾರು ಬೇಡ, ಗ್ಯಾಸ್ಟ್ರಿಕ್ ಅಂತ ಅನಿಸಿದ್ರೆ ಒಣಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಈ ಥರ ಮಾಡಿ ತಿನ್ನೋದ್ರಿಂದ ತುಂಬ ಬೇಳೆನಲ್ಲಿ ಪ್ರೋಟೀನ್ ಇದೆ. ನಾನು ಎರಡು ರೀತಿ ಬೇಳೆನ ಬಳಸ್ಕೊಂಡು ಯಾವಾಗಲೂ ಸಾಂಬಾರು ಮಾಡೋದಷ್ಟು ಮಾಡಬೇಕಾದ್ರೆ ಎರಡು ರೀತಿ ಬೇಳೆನೇ ಹಾಕ್ತೀನಿ. ಮಸೂರಿ ದಾಲ್ ಕೆಲವರು ತುಂಬ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತಾರೆ, ಏನೂ ಆಗಲ್ಲ. ಒಂದು 2-3 ಸ್ಪೂನಷ್ಟು ಸೇರಿಸ್ಕೊಂಡು ಅಭ್ಯಾಸ ಮಾಡ್ಕೊಳ್ತಾ ಹೋದರೆ ತುಂಬ ಪ್ರೋಟೀನ್ ಇರೋದ್ರಿಂದ ಬೆಳಗ್ಗೆ ನಾವು ಇದನ್ನು ಊಟ ಮಾಡಿಕೊಂಡ್ರೆ ಸಂಜೆವರೆಗೂ ಎನರ್ಜಿ ಇರುತ್ತೆ, ನಮ್ಮ ಶಕ್ತಿ ಇರುತ್ತೆ ಇಡೀ ದಿನ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋದಕ್ಕೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡ್ತಾಯಿರಿ. ಹೀಗೇ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ.